ನವರಾತ್ರಿ ಪ್ರಾರಂಭ ಆಯ್ತು ಅಂತ ಹೇಳಿದ್ರೆ ಮೊದಲು ನಮ್ಗೆ ನೆನಪಿಗೆ ಬರುವಂತದ್ದು KALLEGA TIGERS.
Akshay ಇರುವಾಗ ಎಲ್ಲ ಜವಾಬ್ದಾರಿಗಳನ್ನು ಅವ ತೆಗೆದುಕೊಂಡು ನೋಡ್ತಿದ್ದ. ಅವ ಇಲ್ಲದೆ ನಮಗೆ ಹೇಗೆ ಮಾಡ್ಬೋದು, ಹೇಗೆ ಹೋಗ್ಬೋದು ಅಂತ ನಮಗೆ ಗೊತ್ತಿರಲಿಲ್ಲ.
ಮಾತ ಪುತ್ತೂರ್ದ ಜನಕ್ಲು ನೆಕ್ ಸಪೋರ್ಟ್ ಕೊಡ್ದು ನಮ್ಮ ಊದುನು ಆವಡು, ನಮ್ಮ ಪಿಲಿ ಆವಡು ರೈಸಾದ್ ಕೊರಡು.
ಪುತ್ತೂರ್ದ ಜನತೆ ಮಾತೆರ್ಲ ನಮ್ಮ ಊದು ಪೂಜೆಗೆ ಬರೋಡು, ಮಾತೆರ್ಲ ನಮ್ಮ ಊದು ಪೂಜೆಯನ್ನು ತೂವೋಡು.
ಕಹಳೆ ವಾಹಿನಿಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವರ್ಷ. ಇವತ್ತು ನಾನು ಎಲ್ಲಿಗೆ ಬಂದಿದ್ದೇನೆ ಅಂತ ಹೇಳಿದ್ರೆ, ಪುತ್ತೂರಿನಲ್ಲಿ ನವರಾತ್ರಿ ಪ್ರಾರಂಭ ಆಯ್ತು ಅಂತ ಹೇಳಿದ್ರೆ ಮೊದಲು ನಮ್ಗೆ ನೆನಪಿಗೆ ಬರುವಂತದ್ದು KALLEGA TIGERS. ಇದು ಬರೋಬ್ಬರಿ ಎಂಟನೇ ವರ್ಷಕ್ಕೆ ಪಾದಾರ್ಪಣೆ ಮಾಡ್ತಾ ಇದ್ದಾರೆ. ಆ, ಪ್ರತಿ ವರ್ಷ ಏನಾದ್ರೂ ಹೊಸತನವನ್ನ ತರುವಂತದ್ದು ನಮ್ಮ KALLEGA TIGERS. ಈ ವರ್ಷ ಕೂಡ ಯಾವ ರೀತಿಯಾಗಿರುವಂತಹ ಪ್ರಿಪ್ರೇಷನ್ ಎಲ್ಲ ನಡೀತಾ ಇದೆ. ಎಂಟನೇ ವರ್ಷದ ಅದ್ದೂರಿಯಾಗಿರುವಂತಹ ಒಂದು ಈ ಒಂದು ಆ, ಕಾರ್ಯಕ್ರಮಕ್ಕೆ ಪುತ್ತೂರಿನ ಜನರು ಕಾಯ್ತಾ ಇರ್ತಾರೆ. ಯಾವಾಗ KALLEGA TIGERS ಪ್ರಾರಂಭ ಆಗ್ತದೆ, ಯಾವಾಗ ಊದು ಪೂಜೆ, ಯಾವಾಗ ಹುಲಿ ಇಳಿಯುವುದು ಅಂತ ಕಾಯ್ತಾ ಇರ್ತಾರೆ. ಸೊ ಹಾಗಾದ್ರೆ ಬನ್ನಿ, ಯಾವ ರೀತಿಯಾಗಿರುವಂತಹ ಪ್ರಿಪ್ರೇಷನ್ ಮಾಡಿಕೊಂಡಿದ್ದಾರೆ, ಏನೆಲ್ಲ ತಯಾರಿ ಮಾಡಿಕೊಂಡಿದ್ದಾರೆ, ಇದೆಲ್ಲವನ್ನ ನೋಡ್ಕೊಂಡ್ ಬರುವ.
ಮಾತೆರೆಗ್ಲ ನಮಸ್ತೆ. Team KALLEGA TIGERS Puttur registered. ಒಂದು ಎಂಕ್ಲ ಎಲ್ಲ ಊದು ಪೂಜೆ ಸೆಪ್ಟೆಂಬರ್ ಇರುವತ್ತಾಜಿ. ಪುತ್ತೂರ್ದ ಜನತೆ ಮಾತೆರ್ಲ ನಮ್ಮ ಊದು ಪೂಜೆಗೆ ಬರೋಡು, ಮಾತೆರ್ಲ ನಮ್ಮ ಊದು ಪೂಜೆಯನ್ನು ತೂವೋಡು. ಪಂಡ ಪೋಯಿ ವರ್ಷ ಎಂಕುಲು ಅಕ್ಷಯ್ ಇಜ್ಜ ಅಕ್ಷಯ್ ಇಜ್ಜಾಂಡ್ ನಮ್ಮ ಊದು ಪೂಜೆಗೆ. ಪಂಡ ಆಯನ ಒಂಜಿ ಆಸೆದ ಪ್ರಕಾರ ಒಂಜಿ ನೂದು ಪಿಲಿಕ್ಲೆ ಮಿತ್ತು ನಮ್ಮ ಪೋಯಿ ವರ್ಷ ಜಪುಡ್ದ ನುತ್ತ ನಲ್ಪತ್ತಾಜಿ ಪಿಲಿಕುಲಿತ್ತ ಪೋಯಿ ವರ್ಷ. ಅಂಚನೆ ಈ ವರ್ಷಲ ಒಂಜಿ ಎಲ್ಪ ಪಿಲಿಕುಲೇನು ಪತ್ತೊಂದು ನಮ್ಮ ಒಂಜಿ ಮಸ್ತ್ ಗೌಜಿಡ್ ಮಂತೊಂದುಲ್ಲ ಪ್ರೋಗ್ರಾಮ್. ಎಲ್ಲ ನಮ್ಮ ಊದು ಪೂಜೆ ಸೆಪ್ಟೆಂಬರ್ ಇರುವತ್ತಾಜೆಗೆ ಇರುವತ್ತ ಏಳಕ್ಕೆ ನಮ್ಮ ಪಿಲಿ ಜತ್ತೊಂದುಂಡು. ಅಂಚ ಐತ ಪ್ರಿಪರೇಷನ್ ಪೂರ ನಮ್ಮ ಮೂಲ ಕಲ್ಲೆಗಡೆ ಆವೊಂದುಂಡು.
ಸೊ ಇಷ್ಟು ದೊಡ್ಡ ಕಾರ್ಯಕ್ರಮ ನಡಿಬೇಕಂತ ಹೇಳಿದ್ರೆ ಒಂದೆರಡು ದಿನದ ಪರಿಶ್ರಮ ಅಲ್ಲ, ಸುಮಾರು ದಿನದ್ದು ಬೇಕು. ಎಷ್ಟು ದಿನದಿಂದ ಪ್ರಿಪರೇಷನ್ ಎಲ್ಲ ಮಾಡ್ತಾ ಇದ್ದಾರೆ?
ಎಂಕ್ಲು ಪಂಡ ನಾವು ಹೇಗೆ ಹೇಳಿದರೆ, ಈಗೊಂದು ಮೂವತ್ತು ದಿವಸದಿಂದ ಒಂದು ತಿಂಗಳ ತಿಂಗಳಿಂದ ನಾವೀಗ ಪ್ರಿಪರೇಷನ್ ಸ್ಟಾರ್ಟ್ ಮಾಡಿದ್ದೇವೆ. ಹೇಗೆ ಆಗಬೇಕು. ಹೋದ ವರ್ಷ ನಮ್ಮ ಆ, ಈ KALLEGA TIGERS ಊದು ಪೂಜೆಗೆ ತುಂಬ ಕ್ರೌಡ್ ಇತ್ತು. ಕ್ರೌಡ್ ಹೇಳಿದರೆ ತುಂಬ ಕ್ರೌಡ್ ಇತ್ತು. ಹಾಗೆ ಅದೇ ಒಂದು ಎಕ್ಸ್ಪೆಕ್ಟೇಷನಲ್ಲಿ ಈ ವರ್ಷ ಕೂಡ ಊದು ಪೂಜೆಯನ್ನು ಅದೇ ರೀತಿ ನಾವು ತಗೊಂಡೋಗಬೇಕು ಅಂತ ನಮ್ಮದೊಂದು ಕಾನ್ಸೆಪ್ಟ್. ಎಲ್ಲ ಪುತ್ತೂರಿನ ಜನತೆ ಆ ಮಂಗಳೂರು ಮಂಗಳೂರು ಸ್ಟೈಲಲ್ಲಿ ಹೇಗೆ ಊದು ಪೂಜೆ ಆಗ್ತದೆ ಅದೇ ಒಂದು ಥರ ಪುತ್ತೂರು ಪುತ್ತೂರು ತಾಲೂಕಿನಲ್ಲಿ ಕಲ್ಲೇಗ ಟೈಗರ್ಸ್ನವರಿಂದ ಒಂದು ಅಷ್ಟೇ ದೊಡ್ಡ ಕಾರ್ಯಕ್ರಮ ಮಾಡಬೇಕು ಅಂತ ನಮ್ಮ ಆಸೆ. ಅದಕ್ಕೆ ಕಲ್ಲೇಗ ಟೈಗರ್ಸಲ್ಲಿ ತುಂಬ ಒಂದು ನೂರು ಹುಡುಗರಿದ್ದಾರೆ. ನಮ್ಮ ಹುಡುಗರು ಮಾತ್ರ ಹುಡುಗರು ಮಾತ್ರ ಇರೋದು ಒಂದು ನೂರು ಒಂದು ಹುಡುಗರಿದ್ದಾರೆ. ಎಲ್ಲರ ಪ್ರೋತ್ಸಾಹದಿಂದ ಎಲ್ಲರೂ ಜೊತೆಗೂಡಿ ಒಂದು ಒಳ್ಳೆ ಪ್ರೋಗ್ರಾಮ್ ಮಾಡ್ತಿದ್ದೇವೆ. ನಮ್ಮ ಊದು ಪೂಜೆಯನ್ನು ಹೋದ ವರ್ಷ ತುಂಬ ಜನ ಮೆಚ್ಚಿಕೊಂಡಿದ್ದಾರೆ. ಎಲ್ಲ ಎಲ್ಲರೂ ನಮಗೆ ಪ್ರೋತ್ಸಾಹ ಮಾಡಿದ್ದಾರೆ ಪುತ್ತೂರು ಜನತೆ. ಅದೇ ಥರ ಈ ವರ್ಷ ಸಹ ಎಲ್ಲರೂ ಬರಬೇಕು, ಪುತ್ತೂರು ಜನತೆಯವರೆಲ್ಲ ಬಂದು ನಮ್ಮ ಊದು ಪೂಜೆಯವರು ಪೂಜೆಯನ್ನು ನೋಡಬೇಕು ನಮಗೆ, ಅದೊಂದು ನಮ್ಮ ಆಸೆ.
ಇರುವತ್ತೇಳು ತಾರೀಕು ದಾನಿ ಬೊಲ್ಪುಗು ನಮ್ಮ ಮುಲ್ತು ನಮ್ಮ ಊದು ಆಪುನ ಜಾಗ ಹಿಡ್ದು ಒಂಜಿ ಒಂಬರ ಗಂಟೆಗೆ ನಮ್ಮ ಸರಿ ಪಿದಡೊಂದುಲ್ಲ ಮುಲ್ತು ಮುಲ್ಪಡ್ದು ಪುತ್ತೂರು ಮಹಾಲಿಂಗೇಶ್ವರ ದೇವಸ್ಥಾನ ಮುಟ್ಟ ಜಂಡೆ ಮೆರವಣಿಗೆಡ್ ನಮ್ಮ KALLEGA TIGERS the ಪಿಲಿ ಅದ್ದೂರಿಯಾದ ಪೋಯರುಂಡು. ಐಡ್ದು ಬೊಕ್ಕ ಅಲ್ಪಡ್ದು ಒಂಜಿ ಸೆಲೆಕ್ಟೆಡ್ ಒಂಜಿ ಏಳೆನ್ಮ ಕಡೆಟ್ ನಮ್ಮ ಪಿಲಿ ನಲಿಪೆರುಂಡು. ಮಾತ ಪುತ್ತೂರ್ದ ಜನಕ್ಲು ನೆಕ್ ಸಪೋರ್ಟ್ ಕೊಡ್ದು ನಮ್ಮ ಊದುನು ಆವಡು ನಮ್ಮ ಪಿಲಿ ಆವಡು ರೈಸಾದ್ ಕೊರಡು.
ಸೊ ನೋಡಿದ್ರಲ್ಲ ಯಾವ ರೀತಿ ಆಗಿರುವಂತ ಪ್ರಿಪ್ರೇಷನ್ ಎಲ್ಲ ಆಯ್ತು ಅಂತ ನಾನು ನಿಮಗೆ ತೋರಿಸಿದೆ. ಅದಲ್ಲದೆ ಅಕ್ಷಯ್ ಕಟ್ಟಿದಂತ ಒಂದು ಸಾಮ್ರಾಜ್ಯದಲ್ಲಿ ಅವರ ಫ್ರೆಂಡ್ಸ್ ಆಗಿರ್ಬೋದು, ಯಾವುದೇ ರೀತಿ ಯಾವ ವಿಷಯದಲ್ಲಿ ಕೂಡ ಅಕ್ಷಯ್ನ ಹೆಸರನ್ನ ಅಳಿಸದೆ ಉಳಿಸಿ ಬೆಳೆಸ್ತಾ ಇದ್ದಾರೆ. ನೀವು ನೋಡ್ತಾ ಇರ್ಬೋದು ಪ್ರಿಪ್ರೇಷನ್ ಯಾವ ರೀತಿ ಮಾಡ್ತಿದ್ದಾರೆ. ಈ ಒಂದು ಕಾರ್ಯಕ್ರಮ ಚೆನ್ನಾಗಿ ನಡಿಬೇಕು ಅಂತ ಹೇಳಿದ್ರೆ ಒಂದೆರಡು ದಿನದ ಪ್ರಿಪ್ರೇಷನ್ ಅಲ್ಲ, ಇದು ಬರೋಬ್ಬರಿ ಒಂದೆರಡು ತಿಂಗಳು ಮೂರು ತಿಂಗಳ ಪ್ರಿಪ್ರೇಷನ್. ಅದಲ್ಲದೆ ಇವರಿಗೆ ಪುತ್ತೂರಿಗರ ಸಪೋರ್ಟ್ ಕೂಡ ಹಾಗೆ ಇದೆ. ಅದಲ್ಲದೆ ಇದು ಎಲ್ಲ ಕಾರ್ಯಕ್ರಮಕ್ಕೂ ಕೂಡ ಅಕ್ಷಯ್ನ ಸಪೋರ್ಟ್ ಇದೆ. ಒಂದು ಮಾತಿದೆ, ಜೊತೆಗಿರದ ಜೀವ ಎಂದಿಗೂ ಜೀವಂತ ಅನ್ನುವಂತ ಹೇಳುವ ಹಾಗೆ ಅಕ್ಷಯ್ ಕೂಡ ಅಷ್ಟೇ, ಇವರ ಎಲ್ಲ ಕಾರ್ಯಕ್ರಮಕ್ಕೂ ಕೂಡ ಅವನು ಎಲ್ಲಿಯೋ ನಿಂತು ನಮ್ಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಸೊ ಇದಾಗಿತ್ತು ಇವತ್ತಿನ ವಿಶೇಷ. ನಾಳೆ ಕಾರ್ಯಕ್ರಮ ನಡೀಲಿಕ್ಕಿದೆ, ಊದು ಪೂಜೆ ನಡೀಲಿಕ್ಕಿದೆ, ನಿಮ್ಮೆಲ್ಲರ ಕೂಡ ಸಪೋರ್ಟ್ ಅಗತ್ಯ ಇದೆ. ಅದಲ್ಲದೆ ಇಪ್ಪತ್ತೇಳನೇ ತಾರೀಕಿಗೆ ಆ ಹುಲಿ ಇಳಿಲಿಕ್ಕಿದೆ, ಜಂಡೆ ಮೆರವಣಿಗೆ ಹೇಳಿದ್ರು, ಸುಮಾರು ನೀವು ಕೇಳಿರ್ಬೋದು, ಆ ತಂಡದವರು ಹೇಳಿದ್ರು ಯಾವ್ದೆಲ್ಲ ಕಾರ್ಯಕ್ರಮ ನಡೀಲಿಕ್ಕಿದೆ. ಅದಲ್ಲದೆ ಬರೋಬ್ಬರಿ ಪುತ್ತೂರಿನ ಎಲ್ಲರೂ ಕೂಡ ಕೂತ್ಕೊಳ್ಳುವಂತ ಒಂದು ಸಿಟ್ಟಿಂಗ್ ಅರೇಂಜ್ಮೆಂಟ್ ಕೂಡ ಇಲ್ಲಿ ಆಗಿದೆ. ಸೊ ನೀವು ಕೂಡ ಬನ್ನಿ, ಈ ಕಾರ್ಯಕ್ರಮವನ್ನ ಚಂದ ಕಾಣಿಸಿಕೊಡ್ತಾ ಕೊಡಿ ಅಂತ ಹೇಳ್ತಾ ಈ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ನೋಡ್ತಾ ಇರಿ Kahale News, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.
ನವರಾತ್ರಿ ಪ್ರಾರಂಭ ಆಯ್ತು ಅಂತ ಹೇಳಿದ್ರೆ ಮೊದಲು ನಮ್ಗೆ ನೆನಪಿಗೆ ಬರುವಂತದ್ದು KALLEGA TIGERS.
Akshay ಇರುವಾಗ ಎಲ್ಲ ಜವಾಬ್ದಾರಿಗಳನ್ನು ಅವ ತೆಗೆದುಕೊಂಡು ನೋಡ್ತಿದ್ದ. ಅವ ಇಲ್ಲದೆ ನಮಗೆ ಹೇಗೆ ಮಾಡ್ಬೋದು, ಹೇಗೆ ಹೋಗ್ಬೋದು ಅಂತ ನಮಗೆ ಗೊತ್ತಿರಲಿಲ್ಲ.
ಮಾತ ಪುತ್ತೂರ್ದ ಜನಕ್ಲು ನೆಕ್ ಸಪೋರ್ಟ್ ಕೊಡ್ದು ನಮ್ಮ ಊದುನು ಆವಡು ನಮ್ಮ ಪಿಲಿ ಆವಡು ರೈಸಾದ್ ಕೊರಡು.
ಪುತ್ತೂರ್ದ ಜನತೆ ಮಾತೆರ್ಲ ನಮ್ಮ ಊದು ಪೂಜೆಗೆ ಬರೋಡು, ಮಾತೆರ್ಲ ನಮ್ಮ ಊದು ಪೂಜೆಯನ್ನು ತೂವೋಡು.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.